ರೆಡಿನಾ?
ರೆಡಿ.
ಅದನ್ನೇ ಒತ್ತಿ.
ನಾನು ಹಿಡಿತಿದ್ದ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಳಸ ತಾಲೂಕು ಘಟಕದಿಂದ ನಮ್ಮ ಅಧ್ಯಕ್ಷರಾದಂಥ ಚೌಡಪ್ಪ ನಾಯಕ್ ಅವರಿದ್ದಾರೆ. ಹಾಗೆ ಸಂಸೆ ಘಟಕದ ಅಧ್ಯಕ್ಷರಾದಂಥ ಜಾಯ್ ಸರ್ ಇದ್ದಾರೆ. ಹಾಗೇನೆ ಡಾಕ್ಟರ್ ರಾಜ್ಕುಮಾರ್ ಸಂಘಟನೆ ಕಳಸ ತಾಲೂಕು ಅಧ್ಯಕ್ಷರಾದಂಥ ರಾಜ್ಕುಮಾರ್ ಅವರಿದ್ದಾರೆ. ಹಾಗೇನೆ ನಮ್ಮ ಅರವಿಂದ್ ಅವರು, ನಮ್ಮ ಕಾರ್ಯಕರ್ತರು ಅರವಿಂದ್ ಅವರಿದ್ದಾರೆ. ಇವತ್ತು ನಾವು ಬಂದಿರೋ ಉದ್ದೇಶ ಏನಂದ್ರೆ, ಸುಜಾತ್ ಅವರು ಕುಟುಂಬಕ್ಕೆ, ಸುಜಾತ್ ಅವರು ಹಾಗೆ ಅವರ ಕುಟುಂಬದ ಬಗ್ಗೆ, ಈ ಮನೆಗಳ ಬಗ್ಗೆ ನಾವು NEWS KARNATAKA ಚಾನೆಲ್ ಗಣೇಶ್ ಅವರು ಮೊನ್ನೆ ಒಂದು ಕಳೆದ ವಾರದಲ್ಲಿ ರಿಪೋರ್ಟ್ ಮಾಡಿದ್ರು. ಇವರು ಮನೆ ಪರಿಸ್ಥಿತಿ, ಇವರ ಬಗ್ಗೆ ಎಲ್ಲ ಅದರಲ್ಲಿ ವಿಡಿಯೋ ನೋಡಿ ಜಾಯ್ಸರು ಹಾಗೆ ರಾಜಣ್ಣ ನಮ್ಮ ಅಧ್ಯಕ್ಷರು ಸೇರಿ ಆ ಮನೆಗೆ ಏನಾದ್ರೂ ನಮ್ಮಿಂದ ಒಂದು ಸಹಕಾರ ಆಗ್ಲಿ, ನಮ್ಮಿಂದ ನಮ್ಮ ಸಂಘಟನೆಯಿಂದ ಏನಾದ್ರೂ ನಾವು ಅವರಿಗೆ ಕೊಡ್ಬೇಕು ಅನ್ನೋ ಅಷ್ಟೊತ್ತಿಗೆ ನಮಗೆ ಅವ್ರದ್ದು ವ್ಯವಸ್ಥೆ ನೋಡಿದಾಗ ತುಂಬಾ ದುಃಖಕರ ಆಗುತ್ತೆ. ನಾವೇನು ಅಲ್ಲ ಇದು ಕೊಡ್ತಿರೋದು, ಅವ್ರಿಗೆ ಏನಾದ್ರೂ ಒಂದು ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ನಮಗೆ ಈ ಗ್ಯಾಸ್ ಸಿಲಿಂಡರ್ ಕೊಟ್ಟು ಅವ್ರಿಗೆ ಏನಾದ್ರೂ ಒಂದು ಹೆಲ್ಪ್ ಆಗ್ಬೋದು. ಈ ಮಳೆಗೆ ಸೌದೆ ಖರ್ಚು ಈ ತರದ್ದೆಲ್ಲ ಸಮಸ್ಯೆಯಿಂದ ನಾವು ಅವ್ರನ್ನ ತಡಿಬೋದು ಅಂತ ಹೇಳಿ ಉದ್ದೇಶದಿಂದ ನಾವು ಇವತ್ತು ಗ್ಯಾಸ್ ಸ್ಟವ್ನ ಅವರಿಗೆ ಕೊಡೋದ್ರ ಮುಖಾಂತರ ನಮ್ಮ ಒಂದು ಕಿರು ಕಾಣಿಕೆಯನ್ನ ನಾವು ಅವರಿಗೆ ಅರ್ಪಿಸ್ತಿದ್ದೀವಿ. ಬನ್ನಿ.
ಕಾಣಲ್ಲ.
ಬನ್ನಿ ರಾಜಣ್ಣ. ಬನ್ನಿ.
ಕಾಣಲ್ಲ, ಒಂದು
ವಿಡಿಯೋ ತೊಡಕ್ ಸರ್ ಒಂದು ಎರಡು ಮಾತಾಡ್ಬೇಕು.
ಇವತ್ತು ಪಾಪ ಬಡ ಕುಟುಂಬ ನೋಡಿ ಇವತ್ತು ನಮ್ಮ ರಕ್ಷಣಾ ವೇದಿಕೆಯಿಂದ ಇವತ್ತು ಸ್ಟವ್ ಮತ್ತೆ ಗ್ಯಾಸ್ ಅನ್ನ ಕೊಟ್ಟಿರ್ತೀವಿ.
ನಮ್ಮಲ್ಲಿ ಏನು ಸಹಾಯ ಆಗಿದೆ ಅಷ್ಟು ಮಾಡೋಕ್ಕೆ ನಾವು ಇದು ಮಾಡಿದ್ದೀವಿ. ಇದರಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಭಾವಿಸ್ತೀವಿ.
ಹಾಗೇನೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸಂಘಟನೆಯ ಕಳಸ ತಾಲೂಕು ಅಧ್ಯಕ್ಷರಾದಂತಹ ರಾಜು ಅವರು ಒಂದೆರಡು ಮಾತಾಡಬೇಕಾಗಿ.
ನಮಸ್ಕಾರ, ನಾವು ಕನ್ನಡ ರಾಜು ಅಂತೇಳಿ ಸಂಸೆ ಘಟಕದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷ ಚೈರು ಇದ್ದಾರೆ. ಅವರು ಈ NEWS KARNATAKA news ಅನ್ನು ನೋಡಿಕೊಂಡು ಆಮೇಲೆ ನಮ್ಮ ಗೌರವಾಧ್ಯಕ್ಷರ ಪ್ರವೀಣ್ ಇವರು ಶರೀಫರ್ ಹತ್ರ ಮಾತಾಡಿ, ನಾವೇನಾರು ಅವರಿಗೆ ಬಡವರು ಇದ್ದಾರೆ ಏನೋ ಒಂದು ಕೊಡ್ಬೇಕಂದಾಗ ನಾವು ಆವಾಗ ತಕ್ಷಣ ನಾವೆಲ್ಲ ಸೇರ್ಕೊಂಡು ಇದೊಂದು ಅವರಿಗೆ ಒಲೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಅಂತೇಳಿ ಒಂದು ಗ್ಯಾಸ್ ಸ್ಟವ್ ಅವ್ರಿಗೆ ಕೊಟ್ಟಿದ್ದೀವಿ. ನಮ್ಮ ಸಂಘಟನೆ ಎಲ್ಲರೂ ಸೇರ್ಕೊಂಡಿದ್ದಾರೆ. ಮತ್ತೆ ಹಾಗೆ ನಮ್ಮ ಕಳಸದ ಅಧ್ಯಕ್ಷರಾದ ಚೌಡಪ್ಪ ಇದ್ದಾರೆ, ಕಾರ್ಯದರ್ಶಿಗಳಾದ ಅರವಿಂದ್ ಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲ ಸೇರಿ ನಮ್ಮ ಸಂಘಟನೆಯಲ್ಲಿ ಎಲ್ಲರೂ ಮಾಡಿ ಇದೊಂದು ಅವ್ರಿಗೊಂದು ಸಣ್ಣದೊಂದು ಕಿರುಕಾಣಿಕೆ ಕೊಡ್ತಾ ಇದ್ದೀವಿ. ಹೀಗೆ ಯಾರು ಇದ್ರೆ ದಾನಿಗಳು ಇವ್ರು ನೋಡಿ ಏನೋ ಒಂದು ಸಹಾಯ ಮಾಡಿದ್ರೆ ಮಾಡ್ಬೋದು ಅಂತೇಳಿ ಡಾಕ್ಟರ್ ರಾಜ್ ಕನ್ನಡ ಸಂಘ ಕರ್ನಾಟಕ ರಕ್ಷಣಾ ಪ್ರವೀಣ್ ಶೆಟ್ಟಿ ಬಣದಿಂದ ನಾವೊಂದು ಮನವಿ ಮಾಡ್ಕೊಂತ ಇದ್ದೀವಿ. ನಮಸ್ಕಾರ.
ಇವಾಗ ನಾವು ಸುಜಾತ ಅವರ ಕುಟುಂಬಕ್ಕೆ ಒಂದು ಸಣ್ಣ ಕಿರುಕಾಣಿಕೆಯನ್ನ ನಮ್ಮ ಜೋಯ್ಸ್ ಅವರು ನಾವೆಲ್ಲರೂ ಸೇರಿ ಕೊಡ್ತಾ ಇದ್ದೀವಿ. ಇವಾಗ ಇದ್ರ ಬಗ್ಗೆ ಎರಡು ಮಾತಾಡ್ಬೇಕಾಗಿ ಜೋಯ್ಸ್ ಅವ್ರ ಹತ್ರ ನಾನು ಕೇಳ್ಕೊಂತೀನಿ.
ಇದು ಮೊನ್ನೆಯ ಮೀಡಿಯಾ ಚಾನಲ್ ನೋಡ್ಬೇಕಾದ್ರೆ ನನಗೆ ಅತಿಕಾರ ಬೇಜಾರಾಯಿತು. ಸುಜಾತ ಅವರ ಕುಟುಂಬದಿಂದ ಬೆಳಗ್ಗೆ ಎದ್ದು ನೋಡ್ಬೇಕಾದ್ರೆ ನ್ಯೂಸ್ ಅನ್ನು ನೋಡಿದೆ. ನ್ಯೂಸ್ ನೋಡ್ಬೇಕಾದ್ರೆ ಈ ಕುಟುಂಬಕ್ಕೆ ತೊಂದರೆಗಳಿತ್ತಿದ್ದಂತ ನ್ಯೂಸ್ ಅನ್ನು ತೋರಿಸ್ಕೊಟ್ಟಿದ್ರು. ಅದ್ರ ಬಗ್ಗೆ ನಮ್ಮ ಕರ್ನಾಟಕದ ರಕ್ಷಕ ವೇದಿಕೆಯಲ್ಲಿ ನಮ್ಮ ಕಳಸದ ನಮ್ಮ ರಾಜ್ ಸರ್ ಇದ್ದಾರೆ, ರಾಜ್ಕುಮಾರ್ ಸರ್ ಇದ್ದಾರೆ, ಅವರ ಹತ್ರ ಮಾತಾಡಿದೆ ನಾನು, ನಿಮಗೆ ಒಂದೇನಾದ್ರು ನಮ್ಮಿಂದ ಸಹಾಯ ಆಗ್ಬೇಕಂತೇಳಿ. ಆಗ ಅವರು ನಮ್ಮ ಕಳಸದ ಅಧ್ಯಕ್ಷರಾದ ಶರೀಫ್ ಸರ್ ಅವರಿಗೆ ಮಾತಾಡಿದ್ರು. ಮಾತಾಡಿದ್ರು ಆಯ್ತು, ನಮ್ಮಲ್ಲಿ ಏನಾಗುತ್ತೆ ಅದು ತನಿಖೆಯನ್ನು ಕೊಡ್ಬೇಕಂತೇಳಿ ಅವರು ಒಪ್ಪಿದ್ರು. ಅದ್ರ ಮುಖಾಂತರ ನಾವು ಈ ದಿನದಲ್ಲಿ ಬಂದು ಕೊಡ್ತಿದ್ದೀವಿ ಅಂತೇಳಿ ನಮ್ಮ ಅಧ್ಯಕ್ಷರಾದ ಶರೀಫ್ ಸರ್ ಮತ್ತೆ ರಾಜೇಂದ್ರ ಸರ್ ಮತ್ತೆ ಸೌರಭ್ ಸರ್ ಅಧ್ಯಕ್ಷರು ಮತ್ತೆ ಅರವಿಂದ್ ಸರ್ ಮುಖಾಂತರ ಬಂದು ನಾವು ಈ ಸೇವೆಯನ್ನು ಕಳಿಸ್ತೀವಿ, ಕೊಡ್ತಿದ್ದೀವಿ ಅಂತೇಳಿ ಇಷ್ಟು ಹೇಳಿಸ್ತಿದ್ದೀನಿ ನಾನು.
ಹಾಗೇನೆ ನಮ್ಮ
ಕಳಸ ಬಿಡೋದು ಸಂಸ್ಥೆ ಅಂತ ಹೇಳಿ ಪಾಪ ಅವ್ರು ಕೊಡ್ತಾ ಇರೋದಲ್ಲ.
ಕಳಸ ಸಂಸ್ಥೆ ಸಂಘಟನೆ ಇವರು ರಾಜ್ ಕನ್ನಡ ರಾಜ್ ಸಂಘದವರು ತುಂಬಾನೇ ಹೆಲ್ಪ್ ಮಾಡಿದ್ರು. ಇವರು ಗ್ಯಾಸು ಮತ್ತು ಸ್ಟವ್ ತಂದು ನಮಗೆ ದಾನ ಎಲ್ಲ ಕೊಟ್ಟಿದ್ದಾರೆ. ಅಡುಗೆ ಮಾಡ್ಕೊಳ್ಳಿ ಅಂತ ಒಂದು ಸಹಾಯ ಮಾಡಿದ್ರು. ಇಷ್ಟ ತನಕ ನನಗೆ ಇನ್ ಯಾರು ಬಂದಿರ್ಲಿಲ್ಲ ನನ್ ಸಹಾಯಕ್ಕಂತ. ಒಂದು ಸೋಲಾರ್ ಒಂದು ಫೋಟೋ ಕಳಿಸಿದ್ರು, ಅದನ್ನ ತಗೊಂಡೆ. ಅವರು ಬಂದೇನು ಈ ತರ ಎಲ್ಲ ಹೇಳಿರ್ಲಿಲ್ಲ ನನಗೆ. ಇವ್ರು ಬಂದು ಮನೆಗೆ ಬಂದು ಭೇಟಿ ಕೊಟ್ಬಿಟ್ಟು ಒಂಥರ ಖುಷಿ ಆಗ್ತಿದೆ ನನಗೆ. ಕನ್ನಡ ರಾಜ್ ಸಂಘ ಮತ್ತೆ ಇವರು
ಕರ್ನಾಟಕ ರಕ್ಷಣಾ ದೇಶ್
ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ಸಂಸ್ಥೆ ಘಟಕದವರು ಮತ್ತು ಕಳಸ ತಾಲೂಕು ಸಂಸ್ಥೆ ಘಟಕ ಕಳಸ ತಾಲೂಕು ಸಂಘಟನೆ ಅವರು ಬಂದಿದ್ದಾರೆ.
ರಕ್ಷಣಾ ವೇದಿಕೆ ಘಟಕ
ತುಂಬಾನೇ ಖುಷಿ ಆಯ್ತು ನನಗೆ. ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳು ನನಗೆ.
ಅಳೋದು ಬೇಡ.
ಜೊತೆ ಎಲ್ಲರೂ ಇದ್ದೀವಿ ನಾವೆಲ್ಲ.
ಇದು ಏನು ನಾವು ಮಾಡ್ತೀವಿ, ಬೇಜಾರು ಮಾಡ್ಕೋಬೇಡಿ.
ನಿಮ್ ಜೊತೆ ನಾವಿದ್ದೀವಿ.
ಇದು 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 ಕಾಣ್ಬೇಕು.
ಯಾಕಂದ್ರೆ ನಮಗೆ ನಾನು ಅಲ್ಲ, ಇದು ನಮ್ದೇನೋ ಒಂದು ಇದು ಏನಂತೀವಿ ಸರ್,
ನಾವೇನು ಅಲ್ಲ, ಎಲ್ಲರೂ ನಿಮಗೆ ಒಂದೊಂದೇ ಒಂದೊಂದೇ ಒದಗಿ ಬರುತ್ತೆ ಆಯ್ತಾ?
ಹಂಗೆ ಹೇಳ್ಕೊಂಡು ಹಂಗೆ.
ಅದು ಆಯ್ತಾ? ಆ ಬುಕ್ಕು ರೆಕಾರ್ಡ್ಸು ಚೆನ್ನಾಗಿ ಇಟ್ಕೊಳ್ಳಿ. ಇದನ್ನೆಲ್ಲ ಕಲಸ.
ಪ್ಲಾಸ್ಟಿಕ್ ಕವರ್ ತೆಗೀರಿ, ಅದನ್ನ ತೆಗೀರಿ, ಅದನ್ನ ತೆಗೀರಿ.
ತೆಗಿ ಬಾಕ್ಸ್.
ಏಯ್, ಇಲ್ಲೇ ಇರಲಿ ಬಾಕ್ಸು.
ಯಾಕೆ?
ಇದ್ರ ಮೇಲೆ ಇಡು. ತಗ, ನೀನು ಛತ್ರಿ ಹಿಡ್ಕೊ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.